ಚಿಕ್ಕಮಗಳೂರಿನ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ನರ್ಚರ್ ಶಾಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಐಸಿರಿ ಫೌಂಡೇಶನ್ ಅಧ್ಯಕ್ಷರಾದ ರೋಹನ್ ಭಾರ್ಗವಪುರಿ ಅವರು ಚಾಲನೆ ನೀಡಿದರು.
The School Cinema program is now
ಇದೇ ತಿಂಗಳ ನವೆಂಬರ್ ಹದಿನೆಂಟರಿಂದ ಚಲನಚಿತ್ರೋತ್ಸವ ಪ್ರಾರಂಭವಾಗಲಿದ್ದು, ಇಂದು ಅಧಿಕೃತವಾಗಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಬಗ್ಗೆ ನರ್ಚರ್ ಶಾಲೆಯ ಪ್ರಾಂಶುಪಾಲರಾದ ಸುಪ್ರಿಯಾ ಅವರು ಮಾತನಾಡಿ, ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಪ್ರೈಮ್ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರ ಮಹೋತ್ಸವ, ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಕಾರ್ಯಕ್ರಮವನ್ನು ನಾವು ಆಯೋಜಿಸಿಕೊಂಡಿದ್ದೇವೆ. ಆ, ಈ ಕಾರ್ಯಕ್ರಮವ ಕ್ರಮದ ಆ, ಉದ್ಘಾಟನೆ ಇವತ್ತಿರೋದು. ಮೂವೀಸಿನ ಸ್ಕ್ರೀನಿಂಗ್ ಹದಿನೆಂಟನೇ ತಾರೀಕು ನವೆಂಬರ್ ಇಂದ ಶುರು ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ಆ, ಉದ್ಘಾಟನೆಗೆ ಆ, ಬಂದಿದ್ದು ಚಿಕ್ಕ ಚಿಕ್ಕಮಗಳೂರು ಯೂತ್ ಯೂತ್ ಐಕಾನ್ ಆದಂತಹ ನಮ್ಮ ನೆಚ್ಚಿನ ರೋಹನ್ ಭಾರ್ಗವ್ ಪೂರಿ ಅವರು. ಅವರು ಅವರನ್ನ ಬಹಳಷ್ಟು ಆ, ಸಮಾಜ ಸೇವೆ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆ, ಮತ್ತು ಅವರು ಆ, ಯುವಕರು ಆಗಿರೋ ಆಗಿರುವುದರಿಂದ ಮಕ್ಕಳು ಇನ್ನಷ್ಟು ಇನ್ಸ್ಪೈರ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಅವರನ್ನ ನಾವು ಇನ್ವೈಟ್ ಮಾಡಿದ್ವಿ. ಅವ್ರು ಬಂದು ಉದ್ಘಾಟನೆಯನ್ನ ಆ, ಬಹಳ ಮಹನ್- ಮನೋಹರವಾಗಿ ನಡೆಸಿಕೊಟ್ರು. ಈ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಇದು ಸಾಧ್ಯ ಆಗಿದ್ದು ಆ, ನಮ್ಮ ಸ್- ಶಾಲೆ ಸ್ಕೂಲ್ ಸಿನಿಮಾ ಅನ್ನುವಂತಹ ಒಂದು organisation, L X L ideas ರವರ ಸ್ಕೂಲ್ ಸಿನಿಮಾ ಅಂತ ವ- ಇರುವ ಒಂದು ಆರ್ಗನೈಸೇಷನ್ ಜೊತೆ ನಮ್ಮ ಸ್ಕೂಲ್ ಅಸೋಸಿಯೇಟ್ ಆಗಿದೆ. ಈ ಆರ್ಗನೈಸೇಷನ್ ವ್ಯಾಲ್ಯೂ ಬೇಸ್ಡ್ ಮೂವೀಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ, ಮೌಲ್ಯ ಆಧಾರಿತ ಮೂವಿಗಳನ್ನ ಕ್ರಿಯೇಟ್ ಮಾಡ್ತಾರೆ. ನಮ್ಮ ಶಾಲೆಯಲ್ಲಿ ಅವರ ಒಂದು ಕರಿಕುಲಮ್ ಅನ್ನೇ ನಾವು ನಮ್ಮ ಶಾಲೆಯಲ್ಲಿ ಸೆಟ್ ಮಾಡಿದ್ದೀವಿ. ಆ, ಪ್ರತಿ ವಾರ ನಾವು ಆ, ಮೌಲ್ಯ ಆಧಾರಿತ ಚಲನಚಿತ್ರಗಳನ್ನು ಮಕ್ಕಳಿಗೆ ತೋರಿಸ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಅಂದ್ರೆ ಏಜ್ ಅಪ್ರೋಪ್ರಿಯೇಟ್ ವ್ಯಾಲ್ಯೂಸ್, ಅವರ ಆ ಒಂದು ಏಜ್ಗೆ ಯಾವ ತರ ಚಾಲೆಂಜಸ್ ಫೇಸ್ ಮಾಡ್ತಾರೆ, ಆ ರೀತಿಯಲ್ಲಿ ಒಂದು ವ್ಯಾಲ್ಯೂಸ್ ಗಳನ್ನ ಅವರಲ್ಲಿ ಅಳವಡಿಸಿ ಅದನ್ನ ಅವರು ಹೇಗೆ ಅವರ ಡೈಲಿ ಲೈಫ್ ಅಲ್ಲಿ ಅಪ್ಲೈ ಮಾಡ್ಬೋದು ಅಂತ ಸಹಿತ ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ಈ ಸ್ಕೂಲ್ ಸಿನಿಮಾ ಅವರು ಪ್ರತಿ ವರ್ಷ ನವೆಂಬರ್ ಫೋರ್ಟೀನ್ತ್ ಇಂದ ಮೂವತ್ತನೇ ತಾರೀಕುವರೆಗೂ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅನ್ನ ಆರ್ಗನೈಸ್ ಮಾಡ್ತಾರೆ. ಇಪ್ಪತ್ತೈದು ದೇಶಗಳಿಂದ ನೂರಕ್ಕಿಂತ ಹೆಚ್ಚು ಇಂಟರ್ನ್ಯಾಷನಲ್ ವ್ಯಾಲ್ಯೂ ಬೇಸ್ಡ್ ಮೂವೀಸ್ ಅನ್ನ ಅವರು ಟೆಲಿಕಾಸ್ಟ್ ಮಾಡ್ತಾರೆ. ಸೊ ನಮ್ಮ ಸ್ಕೂಲಲ್ಲಿ ಮೊಟ್ಟ ಮೊದಲನೇದಾಗಿ ಚಿಕ್ಕಮಗಳೂರಲ್ಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಆರ್ಗನೈಸ್ ಮಾಡ್ತಿರೋದು ನಮ್ಮ ಶಾಲೆಯಾದಂತಹ ಎಸ್ ಆರ್ ಪ್ರೈಮ್ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್. ಸೊ ಹದಿನೆಂಟನೇ ತಾರೀಕಿಂದ ಸ್ಕ್ರೀನ್ ಸ್ಕ್ರೀನಿಂಗ್ ಆಗಿರೋದ್ರಿಂದ ಈ ಸಲ ನಾವು ನಮ್ಮ ಮಕ್ಕಳಿಗೆ ಮಕ್ಕಳಿಗೆ ಈ ಮೌಲ್ಯ ಆಧಾರಿತ ಮೂವಿಗಳನ್ನ ನಾವು ಟೆಲಿಕಾಸ್ಟ್ ಮಾಡ್ತಾ ಇದ್ದೀವಿ. ಇನ್ನು ಫ್ಯೂಚರ್ ಅಲ್ಲಿ ಇದನ್ನ ಒಂದು ದೊಡ್ಡ ಮಟ್ಟಿಗೆ ಮಾಡಿ ಇಡೀ ಚಿಕ್ ಚಿಕ್ಕಮಗಳೂರು ಜನತೆಯನ್ನ ನಮ್ಮ ಸ್ಕೂಲಿಗೆ ಬರುವಂತೆ ಮಾಡಿ ಈ ಇಂಟರ್ನ್ಯಾಷನಲ್ ಮೂವೀಸನ್ನು ಈ ಮೂವೀಸನ್ನು ನೀವು ಬೇರೆ ಎಲ್ಲೂ ನೀವು ನೋಡೋಕ್ಕೆ ಸಾಧ್ಯ ಇಲ್ಲ. ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಟೆಲಿಕಾಸ್ಟ್ ಆಗುವಂಥ, ಶೋಕೇಸ್ ಆಗುವಂಥ ಮೂವೀಸ್ ಮಾತ್ರ ಇದರಲ್ಲಿ ಶೋ ಆಗೋದು, ವ್ಯಾಲ್ಯೂ ಬೇಸ್ಡ್ ಮೂವೀಸ್. ಸೊ ಈ ಪ್ರಾವಿಷನ್ ಅನ್ನ ನಾವು ಎಲ್ಲ ಚಿಕ್ಕಮಗಳೂರು ಜನತೆಗೆ ಮಾಡ್ಕೊಡ್ಬೇಕು ಅಂತ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಈ ವರ್ಷ ನಮ್ಮ ಶಾಲೆ ಮಕ್ಕಳಿಗೆ ಮಾತ್ರ. Thank you.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಐಸಿರಿ ಫೌಂಡೇಶನ್ ಅಧ್ಯಕ್ಷರಾದ ರೋಹನ್ ಭಾರ್ಗವಪುರಿಯವರು ಮಾತನಾಡಿ, ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯು ಇಂತಹ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನು ತೊಡಗಿಸಿಕೊಳ್ಳುವ ಶಾಲಾ ಆಡಳಿತಕ್ಕೆ ಅಭಿನಂದನೆ ಸಲ್ಲಿಸಿದರು.
ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ ಚಿಕ್ಕಮಗಳೂರಲ್ಲಿ School Cinema International Film Festival ಅಂತ ಒಂದು ಆರ್ಗನೈಸ್ ಮಾಡಿದ್ದಾರೆ. ಇದು ಚಿಕ್ಕಮಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಇದೊಂದು ಸ್ಕ್ರೀನಿಂಗ್ ಮಾಡೋಕ್ಕಾಗಲಿ ಎರಡು ದಿನ ಮೂರು ದಿನ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಇದೊಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅಲ್ಲಿ ನನ್ಗೆ ಇವತ್ತು ಚೀಫ್ ಗೆಸ್ಟ್ ಆಗಿ ಕರೆದಿದ್ರು. ನಾವು ಐಸಿರಿ ಟುಡೇನು ಕೂಡ ನಾವು ನಮ್ಮ ಸಂಸ್ಥೆಗಳಲ್ಲಿ ಮತ್ತೆ ಐಸಿರಿ ಫೌಂಡೇಶನ್ ಆಗಲಿ ಇಲ್ಲಿ ನಾವು ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಅಂದ್ರೆ ಜವಾಬ್ದಾರಿಯುತ ನಾಗರಿಕ ಶಕ್ತಿ ನಿಂತಿರೋದೇ ಮಕ್ಕಳು ಅವ್ರು ಏನ್ ಆಲೋಚಿಸ್ತಾರೆ, ಏನು ನೋಡ್ತಾರೆ, ಏನು ಗ್ರಹಿಸ್ತಾರೆ ಅನ್ನೋದು. ಹಾಗಾಗಿ ಸಿನಿಮಾ ಅನ್ನೋದು ಕೇವಲ ಒಂದು ಮೋಜಿನ ವಸ್ತು ಆಗಿರ್ಬಾರ್ದು, ಅದೊಂದು ಎಕ್ಸ್ಪೀರಿಯನ್ಸ್ ಆಗಬೇಕು, ಅದೊಂದು ಆಕರ್ಷಣೆ, ಆಸಕ್ತಿದಾಯಕವಾದ ಆ- ಆಕರ್ಷಣೆ ಆಗ್ಬೇಕು. ಆ ತರ ಒಂದು ಮಕ್ಕಳಲ್ಲಿ ಒಂದು ಸಿನಿಮಾ ಬಗ್ಗೆ ಜಾಗೃತಿ ಮೂಡಿಸೋದಾಗಿರ್ಲಿ, ಅಲ್ಲಿನ ಒಂದು ಥೀಮ್ಸ್ ಅಂದ್ರೆ ಬೇರೆ ಬೇರೆ ಆ, ಸಂದೇಶಗಳನ್ನು ಕೊಡುವಂತ international global narrative, global story telling ವಿಷಯಗಳಲ್ಲಾಗಿರ್ಲಿ. ಅದ್ರ ಜೊತೆಗೆ ನಂಗೆ ಇಲ್ಲಿ ತುಂಬಾ ಖುಷಿ ಆಗಿದ್ದು ಅಂದ್ರೆ ಈ ತರ ಒಂದು ಟಿಕೆಟ್ ಕೂಡ ಮಾಡಿದ್ರು. ಇದು ಕೇವಲ ಒಂದು ಫಿಲಮ್ ಅಂದ್ರೆ ಒಂದು ಮೂರ್ ಗಂಟೆ ನೋಡ್ಕೊಂಡ್ ಬಂದು ಮಾಡೋದು ಅಂತ ಅಲ್ಲ, ಮಕ್ಕಳಲ್ಲಿ ಆ ಆಂಟರ್ಪ್ರೈನರ್ ಸ್ಕಿಲ್ ಅಂದ್ರೆ ಆ ಉದ್ಯಮಶೀಲ ಮನಸ್ಥಿತಿಯನ್ನು ಕೂಡ ಸೃಷ್ಟಿ ಮಾಡೋದು ಅಷ್ಟೇ ಒಂದು ಜವಾಬ್ದಾರಿ ಆದದ್ದು. ಆ, ಕೇವಲ ಸ್ಕೋರ್ ಮತ್ತೆ ನಾವೇನಂತೀವಿ ರ್ಯಾಂಕ್ಸ್ ಇದರಿಂದ ಮಕ್ಕಳನ್ನ ನಾವು ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಜಡ್ಜ್ ಮಾಡೋದು ತಪ್ಪಾಗುತ್ತೆ. ಹಾಗಾಗಿ ಇಲ್ಲಿ ಇನೋವೇಟಿವ್ ಆಗಿ ನಾನು ಏನ್ ನೋಡಿದೆ ನರ್ಚರಲ್ ಅಂದ್ರೆ ಫಾರ್ಮಿಂಗ್ ಆಗಿರ್ಲಿ, ಒಂದು ಗ್ರಾಸ್ ರೂಟ್ ಲೆವೆಲ್ ಒಂದು ಮಗು ಏನೇನೆಲ್ಲ ಕಲಿಬೇಕು ತನ್ನ ಶಾಲಾ ಅವಧಿಯಲ್ಲಿ, ಶಿಕ್ಷಣ ಅವಧಿಯಲ್ಲಿ ಅಂತ ಇಲ್ಲಿ ಅವ್ರು ಇನ್ಕಲ್ಕೇಟ್ ಮಾಡ್ತಾ ಇದ್ದಾರೆ. ಇವತ್ತು ತುಂಬಾ ಮುಖ್ಯವಾದದ್ದು ಏನಂದ್ರೆ ಸಿನಿಮಾ. ಸೊ ಸಿನಿಮಾ ಅಂದ ತಕ್ಷಣ ಎಲ್ಲರಿಗೂ ಮೋಜು ಮಸ್ತಿ ಅಂತಾನೆ ಜ್ಞಾಪಕ ಆಗುತ್ತೆ. ಜೊತೆಗೆ ಅದರಲ್ಲಿರೋ ಸಂದೇಶನೂ ನಾವು ಕಲಿಬೇಕು ಅಂತ ಮಕ್ಳಿಗೆ ಹೇಳ್ಕೊಡೋ ಒಂದು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದು ನನಗೆ ತುಂಬಾ ಸಂತೋಷ ತಂದಿದೆ. ನಮ್ಮ ಐಸಿರಿ ಫೌಂಡೇಶನ್ ಸಂಸ್ಥೆಯಲ್ಲೂ ಕೂಡ ನಾವು ಕಲಾ ಪ್ರೋತ್ಸಾಹ ಅನ್ನೋ ಒಂದು ಆಯಾಮದಡಿ ತುಂಬಾ ಕಾರ್ಯಕ್ರಮಗಳನ್ನ, ಆ, ಈ ಪ್ರತಿಭೆಗಳನ್ನ ಜೋಡಿಸ್ಕೊಳಕ್ಕೆ ಬೇರೆ ಬೇರೆ ಆಡಿಷನ್ಸ್ ಈ ತರ ಮಾಡ್ತಾ ಇದೀವಿ. ಅದನ್ನ ರೆಕಗ್ನೈಸ್ ಮಾಡಿ ಇವತ್ತು ಈ ಒಂದು ಆ, ಶಾಲಾ ಆಡಳಿತದವ್ರು ನಮ್ಮನ್ನ ಅತಿಥಿಯಾಗಿ ಕರೆದಿದ್ದು ತುಂಬಾ ಖುಷಿ ಆಯ್ತು. ಮಕ್ಕಳ ದಿನಾಚರಣೆ ಇದನ್ನ ಆ ಅಂಗವಾಗಿ ಮಾಡೋದು ಇನ್ನೂ ಖುಷಿ ಆಯ್ತು. ಎಲ್ಲರೂ ಸಿನಿಮಾ ಅನ್ನೋದು ಒಂದು ಡೇ, ಒಂದು ಗಂಟೆ, ಕೆಲವು ಗಂಟೆದಲ್ಲ, ಸ್ಕೂಲಿಂದ ಹಿಡ್ದು ಹಿರಿಯರ ತನಕ ಒಂದು ಅದೊಂದು ಮಾಧ್ಯಮ, ಒಂದು ಬಲಿಷ್ಠ ಮಾಧ್ಯಮವಾಗಿ ಇವತ್ತಿನ ಭಾರತದಲ್ಲಿ ಸ್ಟೋರಿ ಟೆಲ್ಲಿಂಗ್ ಬೇಕು ಅಂತ ನಾನು ಇದನ್ನ ಸಪೋರ್ಟ್ ಮಾಡ್ತಾ ಇದ್ದೀನಿ.
ಒಟ್ಟಿನಲ್ಲಿ ಶಾಲಾ ಮಕ್ಕಳು ಕೇವಲ ಪಠ್ಯ ಚಟುವಟಿಕೆಗಳಲ್ಲಿ ಅಲ್ಲದೆ ಇಂತಹ ಹಲವು ಚಟುವಟಿಕೆಗಳಲ್ಲಿ ತೊಡಗಿ ತಮ್ಮ ಜ್ಞಾನ ಅಭಿವೃದ್ಧಿ ಹಾಗೂ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳುವಲ್ಲಿ ಕಾರ್ಯಕ್ರಮಗಳು ಆಯೋಜಿಸುವ ನರ್ಚರ್ ಶಾಲೆಯು ಪೋಷಕರ ಪ್ರಶಂಸೆಗೆ ಪಾತ್ರವಾಗಿದೆ.
Suddi eighteen ಸದಾ ನಿಮ್ಮೊಂದಿಗೆ.